Hi, hello friends, welcome back to our YouTube channel wearefarmers1. ಅಂದ್ರೆ ಹಿಂದಿನ ವೀಡಿಯೋದಾಗ ಆ ಹೊಲ್ದಾಗ ಗುಗ್ಗರಿ ಹೊಡೆದ್ ನೋಡಿದ್ರಿ, ಎಣ್ಣೆ ಹೊಡೆದ್ ನೋಡಿದ್ರಿ. ಈಗ ಸದ್ಯಕ್ಕೆ ಅಲ್ಲೊಂದು ಇಲ್ಲೊಂದು ಹೂವುಗಳಾಗ್ಯಾವ, ಅಂದ್ರೆ ಗುಗ್ಗರಿ ಆದವು, ಹೂವುಗಳಾಗ್ಯಾವ, ಮೊಗ್ಗು ಆಗ್ಯಾವ. ಯಾವ ಥರ ಆಗ್ಯಾವ ಅಂತ ತೋರಿಸ್ತೀನಿ ನೋಡ್ರಿ. ಈಗ ಈಗ ಸದ್ಯಕ್ಕೆ ಅಲ್ಲೊಂದು ಇಲ್ಲೊಂದು ಆಗ್ಯಾವ ನೋಡ್ರಿ. ಈಗ ಸದ್ಯಕ್ಕೆ ತೋರಿಸ್ತೀನಿ. ಇನ್ನೊಂದು ಸತಿ ಹೊಲ ತುಂಬ ಫುಲ್ ಆದಾಗ ಒಂದು ಸತಿ ವೀಡಿಯೋ ಮಾಡಿ ತೋರಿಸ್ತೀನಿ, ಯಾವ ಥರ ಆಗ್ಯದ ಮತ್ತು ಯಾವ ಥರ ಹೊಲ ಕಾಣ್ತಾ ಅಂತ ತೋರಿಸ್ತೀನಿ, ನೋಡಕತ್ರಿ. ಈಗ ಸದ್ಯಕ್ಕೆ ಮೊಗ್ಗು ಅಂದ್ರೆ ಗುಗ್ಗರಿನೇ ಮೊಗ್ಗು ಯಾವ ಥರ ಆಗ್ಯದ ಅಂತ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಕಾಣುತ್ತಲ್ಲ, ಈ ಹೊಲ್ದಾಗನು ಭಾಳ ಆಗ್ಯದ, ಆ ಹೊಲ್ದಾಗನು ಜಗ್ಗಿ ಆಗ್ಯದ ಮತ್ತು ಸುತ್ತ ಹೊಲ್ದಾಗ ಅಂದ್ರೆ ಈ ಹೊಲ್ದಾಗ ಸ್ವಲ್ಪ ಭಾಳ ಕಮ್ಮಿ ಆಗ್ಯಾವ. ಇವತ್ತು ಎತ್ತುಗಳು ಕಟ್ಟಕ್ಕೆ ಬಂದಿದ್ದೆ, ಇದೇ ಬೇವಿನ ಗಿಡಕ್ಕೆ ಎತ್ತುಗಳು ಕಟ್ಟಿನಿ ಎರಡು. ನೆರಳಿಗೆ ಅದು ಸ್ವಲ್ಪ ಮೇವನ ಅದು ಅದೊಟ್ಟು ತಿಂದು ಮಕ್ಕಲ್ಲಿ ಸಂಜೆ ಕಡೆ ಬಾಟಿ ಅದು ಬಿತ್ತಿಲ್ಲ ಎತ್ತುಗಳಿಗೆ, ಅದೊಟ್ಟು ಇದು ಕಡ್ದು ಹಾಕಿದ್ರೆ ಐತೆ ಅಂತ ಬನ್ನಿ. ಇಲ್ಲಿ ನೋಡ್ರಿ ಯಾವ ಥರ ಆಗ್ಯಾವ ಹೂವು. ಇಲ್ಲಿ ಯಾವಲ್ಲ ಇವೇ ಗುಗ್ಗರಿ, ಓದಿಡಿದಾಗ ನೋಡಿದಿಲ್ಲ, ಇವು ಗುಗ್ಗರಿ ಅಂತಾರೆ. ಇದೇ ಗುಗ್ಗರಿ ಇಲ್ಲಿ ನೋಡ್ರಿ, ಇಲ್ಲಿ ಅದ. ಇವೆಲ್ಲ ಗುಗ್ಗರಿನೇ ಮೊಗ್ಗು ಆಗ್ಯಾವ ನೋಡ್ರಿ. ಹಚ್ಚ ಕಾಣ್ತಲ್ಲ ಮೊಗ್ಗು, ಸೈಡಿಗೆ ಹೂವು, ಅದೇ ಹೂವನೇ ಇದೇ ಥರ ದೊಡ್ಡದಾಗಿ ಈ ಥರ ಹರಳ್ಯಾವ. ಇಲ್ಲಿ ನೋಡ್ರಿ, ಅದೇ ಹೂವು ಇಲ್ಲೊಂದು ಸಣ್ಣದ ಕಾಯಿನ ಆಗ್ಯದ. ಇದೇ ಥರ ಆಲ್ಮೋಸ್ಟ್ ಎಲ್ಲ ಹೊಲಗಳಿಗೆ ಆತಾವ. ಆವಾಗ ಫುಲ್ ವೀಡಿಯೋ ಮಾಡಿ ತೋರಿಸ್ತೀನಿ ಯಾವ ಥರ ಫುಲ್ ಎಲ್ಲೋ ಕಾಣುತ್ತೆ, ಎಲ್ಲೋ ರೆಡ್ ಅದೇ ಥರ ಕಾಣುತ್ತೆ ತೋರಿಸ್ತೀನಿ, ನೋಡಕತ್ರಿ. ಇಷ್ಟೇ. ಎಲ್ಲ ಎಣ್ಣೆ ಹೊಲಗಳಿಗೆ ಎಲ್ಲ ಎಣ್ಣೆ ಹೊಡೆದನ್ನಾಗ್ಯದ, ಎಲ್ಲ ಆಗ್ಯದ. ನೋಡಕತ್ರಿಲ್ಲ ಏನಾಗ ಒಂದು ಹುಳ ಇಲ್ಲ ಏನಿಲ್ಲ, ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಕಾಣುತ್ತೆ ಹೊಲ ಈಗ ಸದ್ಯಕ್ಕೆ. ಇಲ್ಲಿ ಆಗ್ಯದ ನೋಡ್ರಿ, ಹಚ್ಚ ಕಾಣತ್ತಲ್ಲ. ಇದನ್ನ ಮೊಗ್ಗು ಗುಗ್ಗರಿನೇ ಮೊಗ್ಗು ಆಗ್ಯದಲ್ಲ ಅಟ್ಟು. ಈ ಥರ ಎಲ್ಲ ಆಗ್ಯದ ಈ ವರ್ಷ ಸದ್ಯಕ್ಕೆ. ಬೆಳೆಗಳೆಲ್ಲ ಹೆಲ್ದಿ ಅವ, ಕ್ಲಿಯರ್ ಅವ, ಏನಂತ ಬರೀ ರೋಗ ಎಲ್ಲ ಏನಿಲ್ಲ. ಬರ್ರಿ ಈ ಹೊಲ್ದಾಗ ಹೋಗಿ ತೋರಿಸ್ತೀನಿ, ನೋಡಕತ್ತೀರಿ. ಹೇಳಿದ್ನಲ್ಲ ಮತ್ತು ಆ ಹೊಲ್ದಾಗ ಇದ್ದ ಇರ್ತನ ಆ ಕಡೆ, ಮತ್ತು ಈ ಹೊಲ್ದಾಗನು ಹೂವು ಅದೆಲ್ಲ ಆಗ್ಯಾವ ಅಂತಂದೆಲ್ಲ. ಈಗ ಈ ಸೈಡೆಲ್ಲ ಏನೋ ಒಳಗೆ ಭಾಳ ಆಗ್ಯದ, ಬ್ಯಾರೆಲ್ಲ ತಂದಿದ್ದೆ, ಅದೇ ಇಳಿಸಿ ತೋರಿಸ್ತಾ ಅಂದ್ರೆ ಸದ್ಯಕ್ಕೆ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಇಟ್ಟಾಗ್ಯದ ಈ ಕಡೆಗೆ, ಮತ್ತು ಅಲ್ಲಿ ಮೂಲೆಗನಾಗ್ಯದ. ಇಲ್ಲಿ ಬ್ಯಾರೆಲ್ ಇಟ್ನಿ ತೋರಿಸ್ತೀನಿ, ನೋಡಕತ್ರಿ ಅದನ್ನು. ಬರ್ರಿ, ಅಲ್ಲಿಟ್ಟು ಸ್ವಲ್ಪ ಸ್ವಲ್ಪ ಆಗ್ಯದ, ಅಷ್ಟೇನಿಲ್ಲ. ಅಂದ್ರೆ ಎಲ್ಲ ಹೊಲ್ದಾಗ ಕಂಪೇರ್ ಮಾಡಿದ್ರೆ ಈ ಹೊಲ್ದಾಗ ಸ್ವಲ್ಪ ಜಾಸ್ತಿ. ಇನ್ನು ಒಂದು ವಾರ ಇಲ್ಲ 15 ದಿನದಾಗ ಫುಲ್ ಫುಲ್ ಅರಿಶಿಣ ಆಗಿಬಿಡ್ತದೆ ಎಲ್ಲ. ಗುಗ್ಗರಿ ಸದ್ಯ ಗುಗ್ಗರಿ ಅದು ಇದ್ದದ್ದು ಎಲ್ಲ ಫಲ ಆಗ್ತದೆ. ಇಲ್ಲಿ ನೋಡ್ರಿ, ಇಲ್ಲೇನು ಫಲ ಆಗ್ಯದ, ಇದೆಲ್ಲ ಕಾಯಿ ಆಗದೆ, ಇಲ್ಲೆಲ್ಲ ಆಗ್ಯದ ನೋಡ್ರಿ. ಇದೆಲ್ಲ ಹೂವು ಹಾಕತ್ತೆ ಈ ಸದ್ಯಕ್ಕೆ. ಇನ್ನೊಂದು ಸತಿ ತೋರಿಸ್ತೀನಿ, ನೋಡಕತ್ರಿ ಸದ್ಯಕ್ಕೆ. ಇದು ಬ್ಯಾರಲ್ ಹೊತ್ತ ಮನೆಗೆ ಹೋಗ್ಬೇಕು.